ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿಖಿತಾ ಮೂರ್ತಿ, GarbhaGudi IVF ಸೆಂಟರಲ್ಲಿ fertility ಸ್ಪೆಷಲಿಸ್ಟ್. ಇವತ್ತಿನ ಈ ವಿಡಿಯೋಲ್ಲಿ ಅಜೂಸ್ಪರ್ಮಿಯಾ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಅಜೂಸ್ಪರ್ಮಿಯಾ ಅಂದರೆ ಏನು? ನಾವು ಸ್ಪರ್ಮ್ ಟೆಸ್ಟ್ ಅಥವಾ ವೀರ್ಯಾಣು ಟೆಸ್ಟ್ ಮಾಡಿದಾಗ ಯೂಶಲ್ ಆಗಿ ಚೆಕ್ ಮಾಡೋದು ಅದರಲ್ಲಿ ಸ್ಪರ್ಮ್ಸ್ ಎಷ್ಟಿದೆ, ಅದರ ಚಲನಶಕ್ತಿ ಎಷ್ಟಿದೆ, ನಾರ್ಮಲ್ ಆಗಿರೋ ಸ್ಪರ್ಮ್ಸ್ ಎಷ್ಟಿದೆ ಅಂತ ತಿಳ್ಕೊತೀವಿ. ಈ ಥರ ಚೆಕ್ ಮಾಡೋದ್ರಲ್ಲಿ ಅಕಸ್ಮಾತ್ ಸ್ಪರ್ಮ್ ಟೆಸ್ಟಲ್ಲಿ ಸ್ಪರ್ಮ್ಸೇ ಇಲ್ಲ ಅಥವಾ ನಿಲ್ ಅಂತ ಬಂತು, ಝೀರೋ ಸ್ಪರ್ಮ್ಸ್ ಇದೆ ಅಂದರೆ ಅದನ್ನು ಅಜೂಸ್ಪರ್ಮಿಯಾ ಅಂತ ಕರಿತೀವಿ. ಈ ಥರ ಇದ್ದಿದ್ರಲ್ಲಿ ಅಟ್ಲೀಸ್ಟ್ ನಾವು 2 ಸ್ಯಾಂಪಲ್ನ ಚೆಕ್ ಮಾಡಬೇಕಾಗತ್ತೆ ಕನ್ಫರ್ಮ್ ಮಾಡೋದಕ್ಕೆ. ಸೊ ಕನ್ಫರ್ಮ್ ಆಗಿ ಚೆಕ್ ಮಾಡಿದಾಗೂ ಅಜೂಸ್ಪರ್ಮಿಯಾ ಅಥವಾ ನಿಲ್ ಅಂತ ಬಂತು ಅಂದರೆ ಅದು ಯಾಕೆ ಆಗಿರ್ಬೋದು? ಯೂಶಲಿ ಅದಕ್ಕೆ 2 ಕಾರಣಗಳಿರುತ್ತೆ. ಇದನ್ನು ಆಬ್ಸ್ಟ್ರಕ್ಟಿವ್ ಮತ್ತು ನಾನ್ ಅಬ್ಸ್ಟ್ರಕ್ಟಿವ್ ಅಜೂಸ್ಪರ್ಮಿಯಾ ಅಂತ ಕರಿತೀವಿ. ಅಂದರೆ ಬೀಜದಲ್ಲಿ ಸ್ಪರ್ಮ್ಸು ಪ್ರೊಡ್ಯೂಸ್ ಆಗುತ್ತೆ. ಸೊ ಬೀಜದಲ್ಲಿ ಉತ್ಪಾದನೆ ಅದು ಕಮ್ಮಿ ಇದ್ದಿದ್ರಲ್ಲಿ ಆವಾಗ ಅದಕ್ಕೆ ನಾನ್ ಅಬ್ಸ್ಟ್ರಕ್ಟಿವ್ ಅಜೂಸ್ಪರ್ಮಿಯಾ ಅಂತ ಕರಿತೀವಿ. ಅಥವಾ ಬೀಜದಲ್ಲಿ ಅದು ಉತ್ಪತ್ತಿ ಆಗ್ತಾ ಇರುತ್ತೆ, ಆದರೆ ಆಚೆ ಬರೋದ್ರಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಅಥವಾ ಒಬ್ಸ್ಟ್ರಕ್ಷನ್ ಇತ್ತು ಅಂದರೆ, ತಡೆ ಇತ್ತು ಅಂದರೆ ಆವಾಗ ಅದು ಆಚೆ ಬರೋದಕ್ಕೆ ಪ್ರಾಬ್ಲಮ್ ಆಗ್ತಿರತ್ತೆ. ಇದಕ್ಕೆ ಆಬ್ಸ್ಟ್ರಕ್ಟಿವ್ ಅಜೂಸ್ಪರ್ಮಿಯಾ ಅಂತ ಕರಿತೀವಿ. ಸೊ ಇವೆರಡರಲ್ಲಿ ನಿಮಗೆ ಯಾವ ಪ್ರಾಬ್ಲಮ್ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಕೆಲವೊಂದು ಹಾರ್ಮೋನ್ ಟೆಸ್ಟ್ ಮಾಡ್ಕೊತೀವಿ. FSH, LH, oestradiol, testosterone, inhibin etcetera. ಇದ್ರ ಜೊತೆಗೆ ನಾವು ಸ್ಕ್ಯಾನ್ ಮಾಡಿದಾಗ, ಅಂದರೆ ಸ್ಕ್ರೋಟಲ್ ಡಾಪ್ಲರ್ ಮತ್ತು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದಾಗ ಗೊತ್ತಾಗುತ್ತೆ ಏನಾದರೂ ಬ್ಲಾಕ್ ಇದೆಯಾ ಅಂತ ತಿಳ್ಕೊಬೋದು. ಸೊ ಈ ಎಲ್ಲ ಟೆಸ್ಟ್ ಮಾಡಿದ ನಂತರ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕಪ್ಪ ಅಂದರೆ, ಅಕಸ್ಮಾತ್ ಬ್ಲಾಕ್ ಇತ್ತು ಅಂದರೆ ಅದನ್ನು ರಿವರ್ಸ್ ಮಾಡೋಕ್ಕಾಗತ್ತಾ ಅಂತ ನೋಡಿಕೊಂಡು ನಾವು ರಿವರ್ಸ್ ಮಾಡೋ ಸರ್ಜರಿ ಕೂಡ ಮಾಡ್ಕೋಬೋದು. ಆ ಬ್ಲಾಕನ್ನು ರಿವರ್ಸ್ ಮಾಡ್ಬೋದು. ಅದಾದಮೇಲೆ ನ್ಯಾಚುರಲ್ ಆಗೋ ಅಥವಾ IUI ಮುಖಾಂತರನೂ ಟ್ರೈ ಮಾಡ್ಬೋದು, ಸ್ಪರ್ಮ್ ಕೌಂಟು ನಾರ್ಮಲ್ ಬಂತು ಅಂದರೆ. ಇಲ್ಲಪ್ಪ ಬ್ಲಾಕ್ ಇರಲಿಲ್ಲ, ಸ್ಪರ್ಮ್ಸ್ ಉತ್ಪತ್ತಿನೇ ಕಮ್ಮಿ ಆಗ್ತಾಯಿದೆ ಅಂತ ಅಂದ್ಕೊಂಡ್ರೆ ಬೀಜಕ್ಕೆ ಡೈರೆಕ್ಟಾಗಿ ಒಂದು ಸ್ಮಾಲ್ ಸೂಜಿ ಹಾಕಿಬಿಟ್ಟು ಆ ಸ್ಪರ್ಮ್ಸನ್ನು ರಿಟ್ರೀವ್ ಮಾಡ್ಬೋದು, ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ಆ ಸ್ಪರ್ಮ್ಸ್ ಏನು ನಮಗೆ ಸಿಗುತ್ತೋ ಅದನ್ನು IVF ಮುಖಾಂತರ ಮೊಟ್ಟೆಗಳನ್ನು ಬೆಳೆಸಿ ಆ ಮೊಟ್ಟೆಗೆ ಇಂಜೆಕ್ಟ್ ಮಾಡಿಬಿಟ್ಟು ಭ್ರೂಣನ ತಯಾರು ಮಾಡ್ಕೊಂಬಿಟ್ಟು ಇದನ್ನು ಗರ್ಭಕೋಶ ಒಳಗಡೆ ಹಾಕ್ಬೋದು. ಸೊ ಈ ಥರ ಡಿಫ್ರೆಂಟ್ ಸ್ಪರ್ಮ್ ರಿಟ್ರೀವಲ್ ಟೆಕ್ನಿಕ್ಸ್ ಇರುತ್ತೆ. ಸೊ ಸ್ಪರ್ಮ್ ಕೌಂಟ್ ನಿಲ್ ಅಂತ ರಿಪೋರ್ಟಲ್ಲಿ ಬಂತು ಅಂದರೆ ಭಯ ಪಟ್ಕೊಳ್ಳೋದಿಲ್ಲ. ಇವಾಗಿನ ಸೈನ್ಸ್ ಎಷ್ಟು ಮಟ್ಟಿಗೆ ಅಡ್ವಾನ್ಸ್ ಆಗಿದೆ ಅಂದರೆ ಈ ಥರ ಎಲ್ಲ ಅಡ್ವಾನ್ಸ್ ಟ್ರೀಟ್ಮೆಂಟ್ ಮಾಡಿಕೊಂಡು ಹೆಲ್ದಿಯಾಗಿರೋ ಮಗುನ ಪಡ್ಕೋಬೋದು. ಒಂದು ವೇಳೆ ಕೌಂಟ್ ಏನಾದರೂ ತುಂಬ ಕಮ್ಮಿ ಇತ್ತು, ನಿಮಗೆ ನಿಮ್ಮದೇ ಸ್ಪರ್ಮ್ಸ್ ಇಟ್ಕೊಂಡು ಮಾಡೋಕ್ಕೇ ಆಗಲ್ಲ ಅಂತ ಸಿಚುವೇಶನ್ ಬಂತು ಅಂದರೆ ಆವಾಗಿನ ಸಿಚುವೇಷನಲ್ಲಿ ನಾವು ದಾನಿ ವೀರ್ಯಾಣುನು ತೊಗೊಂಡು ಅದರಲ್ಲೂ ಕೂಡ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಮಾಡಿ ಕೊಡ್ಬೋದು. Thank you.